ಎಲ್ರಿಗೂ ನಮಸ್ಕಾರ. MANU ALL IN ONE KANNADAಕ್ಕೆ ಎಲ್ರಿಗೂ ಸ್ವಾಗತ. ಆ, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಆರ್ ಟಿ ಸಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಕಡ್ಡಾಯ ಆಗಿದೆ. ಯಾರ್ಯಾರು ಆರ್ ಟಿ ಸಿಗೆ ಆಧಾರ್ ಲಿಂಕ್ ಮಾಡಿಲ್ಲ, ಅವರು ಆದಷ್ಟು ಬೇಗ ಗ್ರಾಮವನ್ಗಳು ಇಲ್ಲಿ ನಿಮ್ಮ ನಿಯರ್ ಗ್ರಾಮವನ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಆಧಾರ್ ಕಾರ್ಡ್ಗೆ ಆರ್ ಟಿ ಸಿ ಲಿಂಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಸಮಸ್ಯೆ ಆಗುತ್ತೆ. ಇದು ಗೌರ್ಮೆಂಟ್ ಆದೇಶ ಆಗಿದೆ. ಇಲ್ಲಾಂದರೆ ನಿಮ್ಮ ಕಾ ಪಕ್ಕದಲ್ಲಿ ಯಾರದ್ದು ವಿ ಎ ಆಫೀಸ್ ಇರುತ್ತೆ, ಗ್ರಾಮ ಆಡಳಿತ ಅಧಿಕಾರಿಗಳು, ಅವ್ರನ್ನಾದ್ರೂ ಸಂಪರ್ಕಿಸಿ ಡೀಟೇಲ್ಸ್ ತಿಳ್ಕೊಳ್ಳಿ. ಯಾರ್ಯಾರು ಲಿಂಕ್ ಮಾಡಿಸಿಲ್ಲ ಅವರು ಆರ್ ಟಿ ಸಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಬಿಡಿ ಆದಷ್ಟು ಬೇಗ. Thank you, ಧನ್ಯವಾದಗಳು.